ಹಾಯ್, ನಮಸ್ತೆ ಎಲ್ಲರಿಗೂ. ಇದು ಶನಿವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇವತ್ತು ಷಷ್ಠಿ ಆಗಿರೋದ್ರಿಂದ ಬೆಳಗ್ಗೆ 5 ಗಂಟೆಗೆ ಎದ್ದು ಬೆಳಗಿನ ಕೆಲಸಗಳೆಲ್ಲ ಮುಗಿಸಿ ಮನೇಲೂ ಕೂಡ ಪೂಜೆ ಎಲ್ಲ ಮಾಡಾಯಿತು. ಈಗ ಹುತ್ತಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಚಿಕ್ಕ ಪಾಕೆಟಲ್ಲಿ ಬೆಣ್ಣೆ ಕೊಟ್ಟಿದ್ರು ಅಮೂಲ್ದು, ಚೆನ್ನಾಗಿತ್ತು ಒಳ್ಳೆ ಪುಟ್ ಪುಟ್ಟು ಪಾಕೆಟು. ಈಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ನಾವು ಹುತ್ತದ ಹತ್ರಕ್ಕೆ ಹೋದ್ವಿ. ತುಂಬಾ ರಶ್ ಇದ್ದರು. ಆ ರಶಲ್ಲೇ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಈಗ ತಿಂಡಿ ಎಲ್ಲ ಮುಗಿಸಿ ಈಗ ನನ್ನ ಮಗನೂ ಕೂಡ ಸ್ಕೂಲಿಗೆಲ್ಲ ಕಳಿಸಾಯಿತು. ಮಧ್ಯಾಹ್ನ ಅಮ್ಮನ ಮನೇಲಿ ಊಟ ಮಾಡ್ಕೊ ಬಂದಿರೋದ್ರಿಂದ ಸ್ವಲ್ಪ ಫ್ರೀ ಅನ್ನಿಸ್ತು. ಈಗ ಸಂಜೆ ಸ್ವಲ್ಪ ಪಟಾಕಿಗಳಿತ್ತು, ಹಾಗಾಗಿ ಮಕ್ಕಳಿಗೆ ಪಟಾಕಿ ಎಲ್ಲ ಸುಸ್ರು ಬತ್ತಿ ಎಲ್ಲ ಓಡಿಸ್ತಾ ಇದ್ರು. ಈಗ ಸಂಜೆಗೆ ಲೈಟಾಗಿ ಏನಾದರೂ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸಿಹಿ ಗೆಣಸಿಂದ ಇಲ್ಲಿ ಒತ್ತು ಶಾವಿಗೆ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಸಿಹಿ ಗೆಣಸಿಂದ ಒತ್ತು ಶಾವಿಗೆ ಮಾಡ್ಕೊಳ್ಳೋದ್ರಿಂದ. ನೀವೊಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಫುಲ್ ವಿಡಿಯೋ ಬೇಕು ಅಂತ ಅಂದರೆ ಯೂಟ್ಯೂಬಾಗ ಹೋಗಿ ಸರ್ಚ್ ಮಾಡಿ. Thank you.